ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನೋಡಿ, ಅಕ್ಕಿ ತರಿ ತೊಗೊಂಡಿದ್ದೀನಿ. ಒಂದು ಗ್ಲಾಸ್, ದೊಡ್ಡ ಗ್ಲಾಸಲ್ಲಿ ಒಂದು ಗ್ಲಾಸ್ ಇದೆ ಅಕ್ಕಿ ತರಿ. ಸ್ವಲ್ಪ ಆಲೂಗೆಡ್ಡೆ ತುರಿದಿಟ್ಕೊಂಡಿದ್ದೀನಿ ತೊಳೆದು. ಒಂದು ದಪ್ಪ ಈರುಳ್ಳಿ ಎರಡು ತೊಗೊಂಡಿದ್ದೀನಿ. ಸ್ವಲ್ಪ ಕರಿಬೇವು, ಸ್ವಲ್ಪ ಬಟಾಣಿ ಮತ್ತು ಹಸಿ ಬಟಾಣಿ, ಸಬ್ಬಕ್ಕಿ ಸೊಪ್ಪು ತೊಗೊಂಡಿದ್ದೀನಿ ಒಂದು ಅರ್ಧ ಕಟ್ಟು, ಟೊಮೊಟೊ, ಹಸಿಮೆಣ್ಸಿಕಾಯಿ ಮತ್ತು ತೆಂಗಿನ ತುರಿ. ಈಗ ರವೆ ಹುರ್ಕೊಳ್ಳೋಣ. ಅಕ್ಕಿ ತರಿ ಉಪ್ಪಿಟ್ಟು ಇವತ್ತು. ಈಗ ಬಾಣಲೆ ಇಟ್ಟಿದ್ದೀನಿ, ಒಲೆ ಹಚ್ತೀನಿ. ಕಾಯಿಲಿ ಬಾಣಲೆ. ಅಕ್ಕಿ ತರಿ ಉಪ್ಪಿಟ್ಟು ಏನಕ್ಕೆ ಮಾಡೋದು ಅಂದರೆ, ನಾವಿಬ್ಬರೇ ಇರೋದ್ರಿಂದ ಅರ್ಧ ಕಪ್, ಅರ್ಧ ಒಂದು ಗ್ಲಾಸ್, ಇದರಲ್ಲಿ ಒಂದು ಗ್ಲಾಸ್ ಮ್ಯಾನೇಜ್ಮೆಂಟು ತಗೊಂಡಿರೋದು. ಚೆನ್ನಾಗಿ ಹುರ್ಕೋಬೇಕಿದನ್ನ ನೀಟಾಗಿ ಕೆಂಪಗೆ. ಉಪ್ಪಿಟ್ಟು ಎಲ್ಲರ ಮನೆಯಲ್ಲೂ ಮಾಡ್ತಾರೆ, ಆದರೆ ಬನ್ಸಿ ರವೆಲಿ ಮಾಡ್ತಾರೆ, ರವೆಲಿ ಮಾಡ್ತಾರೆ. ನಾನು ರವೆ ಕಮ್ಮಿನೇ, ಆದರೆ ಅಕ್ಕಿ ತರಿ ಜಾಸ್ತಿ ಯೂಸ್ ಮಾಡೋದು. ಎಲ್ಲರಿಗೂ ಇಷ್ಟ. ಆದರೆ ಬನ್ಸಿ ರವೆ ಅದು ಇದು ತಿಂದರೆ ಎದೆ ಉರಿ ಬರುತ್ತೆ. ಈ ಅಕ್ಕಿ ತರಿದ್ದು ತಿಂದರೆ ಎದೆ ಉರಿ ಬರೋದಿಲ್ಲ. ಯಾಕೆಂದರೆ ಅಕ್ಕಿಲಿ ಮಾಡಿರೋದ್ರಿಂದ ರವೆಲಿ ಮಾಡಿದ್ರೆ ಬರಲ್ಲ, ಅಕ್ಕಿ ತರೀಲಿ ಮಾಡಿದ್ರೆ ಬರಲ್ಲ. ನೋಡಿ, ಈ ಥರ ಚೆನ್ನಾಗಿ ಹುರ್ಕೋಬೇಕು ಅಕ್ಕಿ ತರಿನೂ. ಈಗ ಇದನ್ನು ಬೇರೆ ತಟ್ಟೆಗೆ ಇಟ್ಕೊಳ್ಳುವ. ಇದು ಆಗಿದೆ. ಎಣ್ಣೆ ಹಾಕೋತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಜಾಸ್ತಿನೇ ಇರಲಿ ಇದಕ್ಕೆ. ಎಣ್ಣೆ ಕಾಯಲಿ. ಸ್ವಲ್ಪ ಜಾಸ್ತಿ ಸಾಸಿವೆನೇ ಹಾಕ್ಕೊಳ್ಳಿ. ಒಂಚೂರು ಸಾಸಿವೆ ಹಾಕಿದ್ರೆ ಚೆನ್ನಾಗಿ ಬರುತ್ತೆ. ಕಡಲೆಬೇಳೆ, ಹಸಿಮೆಣಸಿನ್ಕಾಯಿ ಸ್ವಲ್ಪ ಘಾಟು ಹೋಗಲಿ ಅಂತ. ಕರಿಬೇವು, ಈರುಳ್ಳಿ, ಇದರಲ್ಲೇ ತುಂಬ ಆಗುತ್ತೆ. ಈರುಳ್ಳಿ ಜಾಸ್ತಿ ಫ್ರೈ ಆಗಬಾರ್ದು. ಬಟಾಣಿ ಇದಕ್ಕೆ ಸ್ವಲ್ಪ ಆಲೂಗೆಡ್ಡೆ ಹಚ್ಚಿ ತುರಿದಿಟ್ಕೊಂಡಿರೋದು ಚೆನ್ನಾಗಾಗುತ್ತೆ ಉಪ್ಪಿಟ್ಟು, ರವೆ ಉಪ್ಪಿಟ್ಟು. ಈಗ ಸಬ್ಬಕ್ಕಿ ಹಾಕುವ. ಇದು ಸ್ಮೆಲ್ಲೇ ಬೇರೆ ಸಬ್ಬಕ್ಕಿದು. ಹಾಕಿದ್ರೇ ಸ್ಮೆಲ್ ಒಂಥರ ಪರಿಮಳ ಬಂದಂಗೆ ಬರುತ್ತೆ. ಸಬ್ಬಕ್ಕಿ ಸೊಪ್ಪು ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗಲ್ಲ. ಕೆಲವೊಂದು ಕಡೆ ಸಬ್ಬಕ್ಕಿ ಅಂದರೆ ಏನು ಅಂತಲೇ ಗೊತ್ತಿರಲ್ಲ. ತುಂಬ ಒಳ್ಳೆಯದು ಸಬ್ಬಕ್ಕಿ ಸೊಪ್ಪು. ನಾನು ಮಾಡ್ತಾ ಇರ್ತೀನಿ. ಸ್ವಲ್ಪ ಟೊಮೆಟೊ, ಎಲ್ಲ ಹಾಕಿ ಚೆನ್ನಾಗಿ ಇದನ್ನು ಫ್ರೈ ಮಾಡಿ ಸ್ವಲ್ಪ ಹೊತ್ತು ಬಿಡೋಣ. ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ.
ಅದು ಬೇಯಲಿ. ಈಗ ನೀರು ಹಾಕುವ. ಒಂದು ಗ್ಲಾಸ್ ತೊಗೊಂಡಿದ್ದೀನಲ್ವ ರವೆನ, 2 ಗ್ಲಾಸ್ ನೀರು ಹಾಕೊಳ್ಳುವ. ಇನ್ನೊಂದು ಚೂರು ಜಾಸ್ತಿನೇ ಹಾಕೊಳ್ಳುವ, ಯಾಕೆಂದರೆ ಸ್ವಲ್ಪ ತರಕಾರಿ ಅದು ಇದು ಇರೋದ್ರಿಂದ. ಸಾಕು. ಈಗ ಒಂದು ಸತಿ ತಿರುಗಿಬಿಟ್ಟು ಮುಚ್ಚಿಬಿಡುವ. ಬೇಯಲಿ, ಬಟಾಣಿ ಎಲ್ಲ ಬೇಯಬೇಕಲ್ಲ, 10 ನಿಮಿಷ ಆಗುತ್ತೆ. ಮುಚ್ಚಿದಾಯಿತು. ಒಂದು 10 ನಿಮಿಷ ಚೆನ್ನಾಗಿ ಬೇಯಲಿ. ಮಾಡ್ತಾಯಿದೆ. ಏನಾಗಿದೆ ನೋಡೋಣ. ಬಟಾಣಿ ಬೇಯಬೇಕು, ಇನ್ನು ಬೇಯಲಿ. ಆಗಿನ ಕಾಲದಲ್ಲೆಲ್ಲ ರವೆನೇ ಇರ್ತಿರ್ಲಿಲ್ಲ. ರವೆ ಅನ್ನೋದು ರೆಗ್ಯುಲರ್ ಆಗಿರೋದು. ನಾವೆಲ್ಲ ಆಗಿನ ಕಾಲದಲ್ಲಿ ನಮ್ಮಮ್ಮ ಅವರೆಲ್ಲ ಅಕ್ಕಿ ತರಿನೇ ಬೀಸ್ಕೊಬಂದು ಮಾಡ್ತಾಯಿದ್ದಿದ್ದು ಉಪ್ಪಿಟ್ಟು. ನಮಗೆ ಉಪ್ಪಿಟ್ಟು ಅಂದರೆ ಇಷ್ಟ ಇರಲಿಲ್ಲ. ಆದರೆ ಅಮ್ಮ ಏನು ಮಾಡೋರು, ಈ ಥರ ತರಕಾರಿ ಎಲ್ಲ ಹಾಕಿ ಮಾಡೋರು. ತರಕಾರಿ ಅಂದರೆ ರೆಗ್ಯುಲರ್ ಅದು ಸಿಗ್ತಾ ಇರಲಿಲ್ಲ, ಗದ್ದೆ ಹೊಲದಲ್ಲೆಲ್ಲ ಸಿಗ್ತಾಯಿತ್ತು. ಅಲ್ಲೆಲ್ಲ ಒಂದೊಂದು ಕುಯ್ಕೊಂಡು ಬಂದು ಅಮ್ಮ ಆಲೂಗೆಡ್ಡೆ, ಬದನೆಕಾಯಿ ಎಲ್ಲ ಹಾಕಿ ಮಾಡಿ ಕೊಡೋರು. ಆದರೆ ನಮ್ಗೆ ಆವಾಗ ಚಿಕ್ಕವರಲ್ವ, ಗೊತ್ತಾಗ್ತಿರ್ಲಿಲ್ಲ. ಅದು ಉಪ್ಪಿಟ್ಟು ಅಂದರೆ ಸ್ವಲ್ಪ ಬೇಜಾರೇ ಅಂತ ಎಂತೆಂಥವ್ರಿಗೂ. ನಮಗಿಷ್ಟ ಇವಾಗ ಉಪ್ಪಿಟ್ಟು ಅಂದರೆ ತುಂಬ ಒಳ್ಳೆಯದು. ಶುಗರ್ ಪೇಷೆಂಟ್ಗಳಿಗಂತೂ ತುಂಬ ಒಳ್ಳೆಯದು ಉಪ್ಪಿಟ್ಟು. ನಾನು ಇವಾಗ ಮಾಡ್ಕೋತಾ ಇರ್ತೀನಿ. ಅಕ್ಕಿ ತರಿ ಅಂದರೆ ಅಕ್ಕಿ ತರೀಲಿ ತುಂಬ ವೆರೈಟೀಸ್ ತಿಂಡಿಗಳು ಮಾಡ್ಕೋತೀನಿ ನಾನು. ಅದರಿಂದಾಗಿ ಅಕ್ಕಿ ತರಿ ಅಂದರೆ ತುಂಬ ಇಷ್ಟಪಡ್ತೀನಿ. ನೋಡೋಣ. ಬಟಾಣಿ ಎಲ್ಲ ಸುಮಾರು ಬೆಂದಿರುತ್ತೆ, ಇನ್ನೂ ಬೇಯಬೇಕು. ಬಟಾಣಿ ಸ್ವಲ್ಪ ಬೇಯಲಿ.
ಅಪ್ಪ ದೇವ್ರೆ. ಚೆಂದ ಕುದೀತಾ ಇದೆ. 5 ನಿಮಿಷ ಕುದೀಲಿ. ಈಗ ಬೆಂದಿದೆ, ರವೆ ಹಾಕುವ. ಸಿಮ್ಮಿಗೆ ಇಟ್ಕೊಳ್ಳುವ, ಆರುತ್ತೆ, ಇಲ್ಲಾಂದರೆ ಸಿಡಿತದೆ ಮೈಗೆಲ್ಲ. ಆಮೇಲೆ ಬಿಸಿ ಅಲ್ವಾ. ಸ್ವಲ್ಪ ಹೊತ್ತು ಹಾಗೆ ಬಾಯ್ಲ್ ಹಾಕಿ ಸ್ವಲ್ಪ ಹೊತ್ತು ಮುಚ್ಚುವ. ಸಬ್ಬಕ್ಕಿ ಸೊಪ್ಪು ಉಪ್ಪಿಟ್ಟು ಬಾಣಂತಿಯರಿಗಂತೂ ತುಂಬ ಒಳ್ಳೆಯದು. ಸಬ್ಬಕ್ಕಿ ಸೊಪ್ಪು ಮಕ್ಕಳುಗಳಿಗೆ ಹಾಲು ಜಾಸ್ತಿ ಬರುತ್ತೆ ಅದನ್ನು ತಿಂದರೆ, ಬೇಳೆ ಕಟ್ಟಲ್ಲಿ ತಿಂದರೆ ಚೆನ್ನಾಗಿರುತ್ತೆ, ಒಳ್ಳೆಯದು. ಇವಾಗ ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಟ್ರೆ ಮುಗೀತದೆ. ಅದಕ್ಕೆ ಸ್ವಲ್ಪ ಕಾಯಿ ತುರಿ ಹಾಕ್ಬಿಡುವ. ಈಗ ಸಬ್ಬಕ್ಕಿ ಸೊಪ್ಪಿನ ಉಪ್ಪಿಟ್ಟು ರೆಡಿ. ಇದಕ್ಕೆ ಮುಚ್ಚಿಟ್ಬಿಡೋಣ ಒಂದು 5 ನಿಮಿಷ. ರೆಡಿ ಆಯಿತು. ನೋಡಲಿಕ್ಕೆ ಎಷ್ಟು ಚೆನ್ನಾಗಿದೆ, ತಿನ್ನಲಿಕ್ಕೆ ಇನ್ನೆಷ್ಟು ಚೆನ್ನಾಗಿರುತ್ತೋ ಏನೋ. ನೋಡಿ ಫ್ರೆಂಡ್ಸ್, ಉಪ್ಪಿಟ್ಟು ರೆಡಿ ಇದೆ.
ಮೊಸರು ಜೊತೆ ತಿನ್ನೋಕ್ಕೆ ಚೆನ್ನಾಗಿದೆ. ನೀವು ಮನೇಲಿ ಮಾಡ್ಕೊಳ್ಳಿ. ತರಕಾರಿ, ಸೊಪ್ಪು, ಬಟಾಣಿ ಎಲ್ಲ ಬಾಯಿಗೆ ಸಿಗುತ್ತಾ ಚೆನ್ನಾಗಿರುತ್ತೆ. ಅಕ್ಕಿ ತರಿ ಉಪ್ಪಿಟ್ಟು ಸೂಪರಾಗಿದೆ. ನೀವು ಮನೇಲಿ ಮಾಡ್ಕೊಳ್ಳಿ ಬೇಕು ಅಂದರೆ. ಇದಕ್ಕೆ ಇನ್ನೂ ತರಕಾರಿಗಳು ಹಾಕ್ಬೋದು, ಆದರೆ ನಾನು ಇರಲಿಲ್ಲ, ತರಕಾರಿ ಖಾಲಿಯಾಗಿತ್ತು, ಅದಕ್ಕೋಸ್ಕರ ಇರೋದನ್ನ ಹಾಕಿ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ರೆಸಿಪಿ, ಸೂಪರಾಗಿದೆ. ನೀವು ಮನೆಗೆ ಮಾಡ್ಕೊಳ್ಳಿ ಅಕ್ಕಿ ತರಿ ಉಪ್ಪಿಟ್ಟು. ಯಾರಿಗೆಲ್ಲ ಇಷ್ಟ ಅಕ್ಕಿ ತರಿ ಉಪ್ಪಿಟ್ಟು ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದ. Thank you.